ಉತ್ತರ ಕರ್ನಾಟಕದ ಹಿಂದೂ ಹುಲಿ ಹಾಗೂ ವಿಜಯ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬಬಲೇಶ್ವರ ಮತಕ್ಷೇತ್ರದ ಜನಪ್ರಿಯ ನಾಯಕರು, ಆತ್ಮೀಯ ಹಿರಿಯರಾದಂಥ ವಿಜುಗೌಡ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು, ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಕಾಶಿಗೌಡ ಬಿರಾದರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಾಗಠಾಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಹಿಂದಿನ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ, ಅದೇ ರೀತಿಯಾಗಿ ಇನ್ನೋರ್ವ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಮಳನಗೌಡ ಪಾಟೀಲ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಇಡೀ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದಿಂದ 9 ಮಂಡಲಗಳಿಂದ ಆಗಮಿಸಿದಂಥ ಎಲ್ಲ ಪಕ್ಷ ಕ್ಷೇತ್ರದ ಪ್ರಭಾರಿ ಸಂಚಾಲಕರಿಗೂ ಹಾಗೂ ಮಹಿಳಾ ಮೋರ್ಚಾದ ಎಲ್ಲ ಮಾತೆಯರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬಿರುವ ಸ್ವಾಗತವನ್ನು ಬಯಸಿ ಈ ಸ್ವಾಗತವನ್ನು ಮಾಧ್ಯಮದ ಪ್ರಮುಖರಿಗೂ ಕೂಡ ಜಿಲ್ಲೆಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀಮತಿ ಸ್ವಪ್ನಾಕ ಕಣ್ಮುಚ್ಚನವರು ವೇದಿಕೆಗೆ ಆಗಮಿಸಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ಹಿಂದಿನ ಜಿಲ್ಲಾ ಅಧ್ಯಕ್ಷರಂತ ಶ್ರೀಮತಿ ಶಿಲ್ಪಾ ಕುರುಬನವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
ಧನ್ಯವಾದಗಳು. ಈಗ ವೇದಿಕೆ ರಮೇಶ್ ಜಿಗಜಿಣಗಿ ಸಾಹೇಬರು ಅವರನ್ನ ಸನ್ಮಾನಿಸಬೇಕಂತ ಕೇಳ್ಕೊಳ್ತಾರೆ.
ಇನ್ನೋರ್ವ ಹಿರಿಯರು ಪ್ರಕಾಶ್ ಕೊಡ್ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಹಿರಿಯರಂತ ಸುರೇಶ್ ಬಿರಾದರ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸಾಬಣ್ಣ ಮಾಶಾಳ್ ಅವರಿಗೆ ಕೂಡ ತಮ್ಮ ಹಾಗೂ ಬಾಗೇವಾಡಿ ಮತಕ್ಷೇತ್ರದ ಜನಪ್ರಿಯ ಹಿಂದಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳಿಬಸ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ
ನಮ್ಮ ಜಿಲ್ಲೆಯ ಜನಪ್ರಿಯ ಸಂಸದರು, ಪಕ್ಷದ ಹಿರಿಯ ನಾಯಕರಾದ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಸಭೆಯನ್ನು ಭಾರತೀಯ ಜನತಾ ಪಕ್ಷಕ್ಕೆ ಧನ್ಯವಾದಗಳು. ರಾಷ್ಟ್ರೀಯ ಧನ್ಯವಾದಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರು ಒಂದೆರಡು ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ. ಇವತ್ತಿನ ಸಂಘಟನಾತ್ಮಕ ಸಭೆ ಅಲ್ಜಿ ಅವರು ನಮ್ಮ ಚುನಾವಣೆ ಯಾವ ರೀತಿ ಮಾಡಬೇಕು ಅಂತ ಅನ್ನುವಂಥದ್ರ ಬಗ್ಗೆ ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಮತ್ತು ಇಲ್ಲಿವರೆಗೆ ನಾವು ಏನೇನು ಮಾಡಿದೀವಿ ಅಂತ ಅನ್ನುವಂಥದ್ರ ಬಗ್ಗೆ ಅವ್ರು ಕೇಳಿದಾಗ ನಾವು ಉತ್ತರ ಹೇಳಿಕ್ಕೆ ಕೂಡ ನಾವು ಸರ್ವಸನ್ನದ್ಧರಾಗಿ ಇರೋಣ ಅಂತ ಅನ್ನುವಂಥ ಮಾತನ್ನ ಹೇಳಿ ಈ ಸಭೆಗೆ ಕರೆದಿದ್ದೀವಿ. ಇದು ಸಾರ್ವಜನಿಕವಾಗಿ ನಾವು ಎಲ್ಲರನ್ನ ಇಲ್ಲಿ ಜೋಡಿಸ್ಕೊಂಡಿಲ್ಲ. ಪ್ರಮುಖವಾಗಿ ನಮ್ಮ ಚುನಾವಣೆಯ ನಮ್ಮ ಕಾರ್ಯಚಟುವಟಿಕೆಗಳನ್ನ ಮಾಡುವಂತ ಎಲ್ಲ ಕ್ರೀಮ್ ನಾಯಕರ ಕಾರ್ಯಶೈಲಿ ಯಾವ ರೀತಿ ಇರಬೇಕು, ನಮ್ಮ ಸಂಘಟನಾತ್ಮಕ ಚಟುವಟಿಕೆಗಳು ಯಾವ ರೀತಿ ನಡಿಬೇಕು ಅನ್ನೋ ಕಾರಣದಿಂದನೇ ಪ್ರಮುಖವಾಗಿ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಮತ್ತು ಮೋರ್ಚಾ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳು, ಮಂಡಲ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಮಹಾಶಕ್ತಿ ಯತ್ನಾಳ್ ಸಾಹೇಬ್ರವರೇ, ನಮ್ಮ ರಾಜ್ಯದ ರೈತ ಮೋರ್ಚಾದ ಅಧ್ಯಕ್ಷರು, ಈ ಹಿಂದಿನ ಶಾಸಕರಾದಂಥ ಎ ಎಸ್ ಪಾಟೀಲ್ ನರಳ್ಳಿ ಅವರೇ ಮತ್ತು ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬ್ರವರೇ, ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕರ್ನಾಟಕದ ಉಸ್ತುವಾರಿಯನ್ನು ಹೊತ್ತಿರ್ತಕ್ಕಂಥ ರಾಧಾ ಮೋಹನ್ ಅಗರ್ವಾಲ್ ಜಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ನೆಚ್ಚಿನ ಹುಬ್ಬಳ್ಳಿ ನಗರದ ಜನಪ್ರಿಯ ಶಾಸಕರಾದಂಥ ಮಹೇಶಣ್ಣ ಟಂಗಿನಕಾಯಿ ಅವರೇ, ನಮ್ಮ ನಗರದ ಜನಪ್ರಿಯ
भारत माता की, नरेंद्र मोदी जी की जय। श्री राम, ಜೈ ಶ್ರೀರಾಮ್. ಮೊಟ್ಟ ಮೊದಲು ಈ ಊರಿನ ದೇವತೆಗೆ ವಂದಿಸಿ, ನಮ್ಮೆಲ್ಲರ ನೇತಾರರು, ಪಕ್ಷದ ದೇಶದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮೋಹನ್ ದಾಸ್ ಸಾಹೇಬ್, ಡಾಕ್ಟರ್ ಮೋಹನ್ ದಾಸ್ ಅಗರ್ವಾಲ ಸಾಹೇಬರವರೇ, ನಮ್ಮ ಪಕ್ಷದ ತರುಣ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಮನಗೌಡರವರೇ, ನಗರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ರವರೇ, ಹಿಂದಿನ ಶಾಸಕರುಗಳಾಗಿರ್ತಕ್ಕಂಥ ರಮೇಶಣ್ಣ ಭೂಸ್ನೂರವರೇ, ಹಿಂದಿನ ಮಂತ್ರಿಗಳಾಗಿರ್ತಕ್ಕಂಥ ಬೆಳ್ಳುಬ್ಬಿ ಅಣ್ಣವರೇ, ಇನ್ನೊಬ್ಬ ಮುದ್ದೇಬಿಹಾಳ ಶಾಸಕರಾಗಿರ್ತಕ್ಕಂಥ ನಮ್ಮ ಸಹೋದರರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ನಮ್ಮೆಲ್ಲ ಮಂಡಲದ ಕಾರ್ಯಕರ್ತ ಬಂಧುಗಳೇ, ಶ್ರದ್ಧೆಯ ಸಹೋದರಿಯರೇ, ನಮ್ಮ ಭಾಷಣ ಅಂತೂ ದಿನ ಕೇಳ್ಕೊತ ಇದೀರಪ್ಪ. ಒಟ್ಟು ಇಲೆಕ್ಷನ್ ನಿಂತಿದ್ದೇವ್ರಪ್ಪ, ಹೆಂಗಾರೆ ಮಾಡ್ರಿ, ನನ್ನ ಆರಿಸಿ ತೊಗೊಂಬರ್ರಿ ಅಂಥೇಳಿ ಕೇಳ್ಕೊಳ್ಳೋದು ಒಂದೇ ಕೆಲಸ ನಂದು. ಅದು ಯಾಕಪ್ಪ ಅಂತಂದ್ರೆ ಸಾಕಷ್ಟು ಈ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರದಿಂದ ಹಿಂದೆ ಯಾರೂ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ನಮ್ಮ ಸರ್ಕಾರ ಮತ್ತು ನಾನು ಮಾಡಿದಿರಿ ಅಂತಕ್ಕಂಥ ಭಾವನಾ ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದೂ ಹೆಚ್ಚು ಕಡಿಮೆ ಕೆಲಸ ಉಳಿದಿಲ್ಲಪ್ಪ. ಈಗ ನೋಡ್ರಿ, ಎಲ್ಲ ಕಡೆನೂ ಒಟ್ಟು ಒಂದು ನ್ಯಾಷನಲ್ ಹೈವೇ ಇದ್ದದ್ದು 7 ನ್ಯಾಷನಲ್ ಹೈವೇ ಆಗ್ಯಾವ. ದಿನ ಹೇಳೋದು ಅದೇ, ರೈಲ್ವೆ ಆಗ್ಯದಪ್ಪ, ಏರ್ಪೋರ್ಟ್ ಆಗ್ಯದ, ಬ್ರಿಡ್ಜ್ಗಳು ಆಗ್ಯಾವ, ಎಲ್ಲನೂ ಆಗ್ಯಾವ. ಇನ್ನು ಉಳಿದಿರ್ತಕ್ಕಂಥ ಕೆಲಸ ನೀವು ಓಟ್ ಹಾಕಿ ರಿಕ್ವೆಸ್ಟ್ ಮಾಡಿ ಜನರನ್ನ ಮತ ಹಾಕಿಸ್ರಿ. ಮುಂದಿನ ದಿನಮಾನಗಳಲ್ಲಿ ಏನು ಕೆಲಸ ಇರ್ತಾವ ಅವನು ಒಂದು ಇಟ್ಕೊಡೋದಲ್ಲಪ್ಪ. 5 ವರ್ಷನಾಗ ನಮ್ಮ ಸರ್ಕಾರ ಅಂತೂ ಬರ್ತದ, ಅದ್ರಾಗ ಯಾರೂ ಮನಸ್ಸಿನಲ್ಲಿ ವ್ಯತ್ಯಾಸ ಬೇಡ. ಪುನಃ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ನೀವೆಲ್ಲ ಬೂತ ಮಟ್ಟದ ವರ್ಕರ್ಸ್ ಅದರಿ, ನೀವು ಕಾರ್ಯಕರ್ತರು, ನೀವೆಲ್ಲಿ ಅಡ್ಡಾಡಬೇಡ್ರಿ. ಬರೀ ನಿಮ್ಮ ಬೂತನ್ನು ನೀವು ಗಟ್ಟಿ ಮಾಡಿಕೊಂಡ್ರೆ ಸಾಕಪ್ಪ, ಆರಾಮಾಗಿ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆದ್ದು ಬರ್ತಾನೆ. ಆದರೆ ಈಗ ಮೊದಲ್ಗತ್ಲೆ ಅಲ್ಲ, ಇವ್ರು ಗಾಡಿ ತೊಗೊಳ್ಳೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಮಂದಿ ಮಕ್ಕಳಿಗೆ ಹೇಳೋದು, ಅದು ಯಾವ ಕೆಲಸನೂ ಇಲ್ಲ. ಎಲ್ಲರ ಕೈಯಾಗ ಫೋನ್ ಅದಾವ, ಹೆಣ್ಮಕ್ಳ ಕೈಯಾಗ ಫೋನ್ ಅದಾವ. ಅದಕ್ಕಿಂತ ಹೆಚ್ಚಂದ್ರೆ ಎಮ್ಮಿ ಕಾಯಾಗ ಕೈಯಾಗೂ ಫೋನ್ಗಳು ಅದಾವಪ್ಪ ಈಗ. ಅದಕ್ಕೆ ಫೋನ್ಗಳ ಮುಖಾಂತರ ನಿಮ್ಮ ಮಂದಿ ಮಕ್ಕಳಿಗೆ ವಿನಂತಿ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡ್ರಿ ಅಂತಕ್ಕಂಥ ವಿನಂತಿಯನ್ನು ನೀವೆಲ್ಲರೂ ಕೂಡಿ ಮಾಡ್ಕೋತೀರಿ ಅಂತಕ್ಕಂಥ ಮಾತವನ್ನು ಹೇಳಿ, ನಿನ್ನಿನ ನಮಗ ಏನಪ್ಪ ಅಂದ್ರೆ ನಾಮನಿರ್ದೇಶನದ ಕಾರ್ಯಕ್ರಮ ನೋಡಿ ಇತಿಹಾಸ ನಿರ್ಮಾಣ ಆಗ್ಯದ ಬಿಜಾಪುರದಾಗ. ಹಿಂದೆಂದೂ ಕಾಣದೇ ಇರತಕ್ಕಂಥ ಏನು ಒಂದು ಕಾರ್ಯಕ್ರಮ ನಿನ್ನೆ ನಡೆದೋಯ್ತು. ಇದು ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ನಿಜವಾಗಿ ನನಗಂತೂ ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ನೀನು ಬಸನಗೌಡ್ರು ಹೇಳಿದ್ರಲ್ಲ, 4 ರೂಪಾಯಿನೂ ಕೊಡವಲ್ಲ, ಗಾಡಿನೂ ಮಾಡವಲ್ಲ, ಎಲ್ಲ ಪುಕ್ಕಟ್ ಗಿರಾಕಿ ಅದ. ಗೌಡ್ರ, ನಾನಂತೂ ಪುಕ್ಕಟ್ ಗಿರಾಕಿ ಇದ್ದದ್ದು ಖರೆ, ನಾ ಪುಕ್ಕಟ್ ಗಿರಾಕಿ ಇರಾವ. ಆದ್ರೆ ನಾ ಯಾರ ಮೇಲೂ ವಜ್ಜೆ ಹಾಕೋದಿಲ್ಲ. ಒಂದು ದಿನ ನನ್ನ ಕೆಲಸ ಜನ ಮಾಡಿದ್ರೆ ಸಾಕು, 5 ವರ್ಷ ಅವ್ರ ಕೆಲಸ ಪುಕ್ಕಟ್ ನಾ ಮಾಡ್ತೀನಪ್ಪ. ಅದಕ್ಕಾಗಿ ನಾ ಪುಕ್ಕಟ್ ಗಿರಾಕಿ ಅದೀನಿ. ಅದಕ್ಕಾಗಿ ನಾನು 1 ರೂಪಾಯಿ ಖರ್ಚು ಮಾಡೋದಿಲ್ಲ ಮಾರಾಯ. ಇನ್ನು ಅದಕ್ಕೆಲ್ಲ ಹೇಳೋದು ಬೇಡ. ಆದ್ರೆ ನಮ್ಮ ಕಾರ್ಯಕರ್ತರು ನೋಡ್ರಿ, ಅಷ್ಟೇನು ನಾವು 1 ರೂಪಾಯಿ ಕೊಡದೇ ಇದ್ದರೂ ಕೂಡ ಎಲ್ಲರೂ ತಮ್ಮನ್ನು ತಾವೇ ಸ್ವಪ್ರೇರಣೆಯಿಂದ ಪಕ್ಷದ ಮೇಲಿನ ಅಭಿಮಾನ, ನಮ್ಮ ನರೇಂದ್ರ ಮೋದಿಯವರ ಅಭಿಮಾನದ ಮೇಲೆ ಇಷ್ಟೊಂದು ಜನ ಕಾರ್ಯಕರ್ತರು ನಿನ್ನೆಯ ಸಭೆಯನ್ನು ಮಾಡಿ ಭಾಳ ಸಕ್ಸಸ್ಫುಲ್ ಮಾಡಿದ್ರು ಅಂತಕ್ಕಂಥ ಮಾತವನ್ನು ಹೇಳಿ, राधा मोहन साहब जी, आप चिंता मत करो, हमारा कार्यकर्ता बहुत अच्छा है, साढ़े तीन इलेक्शन में एवरी ईयर एक बार 10, दूसरा बार 11, तीसरा बार 14 और अभी चौथा बार और एक वोट ज़्यादा मिलता है, लेकिन कम तो नहीं मिलता है करके बता के सभी लोगों को मैं ನಿಮ್ಮೆಲ್ಲರಿಗೂ ಕೂಡ ನನ್ನ ವಿಶ್ವಾಸದ ನಮಸ್ಕಾರಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.